ಅತ್ಯಂತ ಆದರದಿಂದ ಅವರನ್ನ ಬರಮಾಡಿಕೊಳ್ತಾರೆ. ಮೊದಲು ಅವರು ಪ್ರಣವ ಮಂಟಪದ ದರ್ಶನವನ್ನ ಪಡೆದುಕೊಂಡು ವೇದಿಕೆಗೆ ಆಗಮಿಸ್ತಾರೆ. ಮಾನ್ಯ ರಾಜ್ಯಪಾಲರು ಸನ್ಮಾನ್ಯ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ಆಗಮಿಸ್ತಾ ಇದ್ದಾರೆ. ಮೇಘಾಲಯದ ರಾಜ್ಯಪಾಲರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವ ಈ ಸಂದರ್ಭದಲ್ಲಿ ಅವರನ್ನ ಆದರಪೂರ್ವಕವಾಗಿ ಸ್ವಾಗತಿಸ್ತೇವೆ. ಪ್ರಣವ ಮಂಟಪದ ದರ್ಶನವನ್ನ ಪಡೆದುಕೊಂಡು ನಂತರದಲ್ಲಿ ಅತಿಥಿ ಮಹನೀಯರೆಲ್ಲ ಈ ಮುಖ್ಯ ಕಾರ್ಯಕ್ರಮದ ವೇದಿಕೆ ಕಡೆಗೆ ಆಗಮಿಸ್ತಾರೆ. ಪರಮ ಪೂಜ್ಯ ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ನಮನ ಮಹೋತ್ಸವದ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ಆಗಮಿಸ್ತಾ ಇರುವಂತಹ ಮೇಘಾಲಯದ ಘನತೆವೆತ್ತ ರಾಜ್ಯಪಾಲರು ಆಗಿರುವ ಸನ್ಮಾನ್ಯ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ಆಗಮಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಜ್ಞಾನ ಯೋಗಾಶ್ರಮದ ಈ ಪವಿತ್ರ ನೆಲಕ್ಕೆ ಆಗಮಿಸ್ತಾನೆ. ಅವರನ್ನ ಪ್ರಣವ ಮಂಟಪದ ದರ್ಶನವನ್ನ ಮಾಡಿಸಿಕೊಂಡು ನಂತರದಲ್ಲಿ ಈ ಕಾರ್ಯಕ್ರಮದ ಮುಖ್ಯ ವೇದಿಕೆಗೆ ಅವರನ್ನ ಕರೆತರ್ತೇವೆ. ಆದರದ ಅತ್ಯಂತ ಸಂಭ್ರಮದ ಭಕ್ತಿ ಭಾವಗಳ ಸಮ್ಮಿಳಿತವಾದ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಮಾಹಿತಗೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿ ತಮ್ಮ ಅತಿಥಿ ನುಡಿಗಳನ್ನ ಹೇಳಲಿಕ್ಕೆ ಬಿ ಆರ್ ಪಾಟೀಲ್ ಮಾಜಿ ಶಾಸಕರು, Ramesh Jigajinagi ಸಂಸದರು ಕೂಡ ಆಗಮಿಸ್ತಾ ಇದ್ದಾರೆ. ಅಧ್ಯಕ್ಷರ ನುಡಿಗಳನ್ನ ಹೇಳಲಿಕ್ಕೆ ಶ್ರೀ Shivanand Patil ಅವರು ಜವಳಿ ಸರಕು ಅಭಿವೃದ್ಧಿ ಮತ್ತು ಸಕ್ಕರೆ ನಿರ್ದೇಶನಾಲಯ ಕೃಷಿ ಮಾರುಕಟ್ಟೆ ಸಚಿವರು ಆಗಮಿಸ್ತಾ ಇದ್ದಾರೆ. ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಜಯರಾಜೇಂದ್ರ ಮಹಾಸ್ವಾಮಿಗಳು, ಹಿರಿಯ ಶ್ರೀಗಳು, ಸುತ್ತೂರು ಮಠದ ಪೂಜ್ಯರು ಈಗಾಗಲೇ ಆಗಮಿಸಿದ್ದಾರೆ. ಹಿರೇಮಠ ಸಂಸ್ಥಾನ ಭಾಲ್ಕಿಯ ಪರಮ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ಕೂಡ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದ್ದಾರೆ. ಅವರೆಲ್ಲರನ್ನ ಭಕ್ತಿ ಭಾವಗಳಿಂದ ಮುಂದೆ ಬಂದು ಕುಳಿತುಕೊಂಡು ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವ ಹಂಬಲದೊಂದಿಗೆ ಹಂಬಲಿಸಿ ಬಂದಿರುವಂತಹ ಸಮಸ್ತ ಬಂಧುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ತಮಗೆ ಗುರುನಮನ ಕಾರ್ಯಕ್ರಮ ಈ ಕಾರ್ಯಕ್ರಮದ
ಅತ್ಯಂತ ಪ್ರಮುಖವಾದಂತಹ ಆಧಾರ್ ಕಾರ್ಡು ಮತ್ತು ವೋಟರ್ I D ಮತ್ತು ಅವರಿಗೆ ಊರಿಗೆ ತಲುಪಲು ಅವಶ್ಯಕ ಇರುವ ಹಣ ಇದೆ.
ಪಾಲ್ಗೊಳ್ಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದೇ ಒಂದು ಸುಯೋಗ, ಒಂದು ಸೌಭಾಗ್ಯ.
ದಯವಿಟ್ಟು
ತಾವೆಲ್ಲ
ಸಿಕ್ಕಿದೆ ಆದರೆ
ಪ್ರಾಮುಖ್ಯತೆಯನ್ನ ವಹಿಸಿದ್ದಕ್ಕೆ ಗುರುನಮನ ಮಹೋತ್ಸವದ ಕಾರ್ಯಕ್ರಮ ಜ್ಞಾನ ಯೋಗಾಶ್ರಮದಲ್ಲಿ ನಡೀತಾ ಇರುವ ಈ ಕಾರ್ಯಕ್ರಮಕ್ಕೆ ಪೂಜ್ಯರು ಪ್ರೀತಿಸಿದ ಪ್ರಕೃತಿಯ ಸನ್ನಿಧಿಯಲ್ಲಿ ಮಡಿಲಿನಲ್ಲಿ ನಿರ್ಮಾಣವಾಗಿರುವ ಸುಂದರವಾದ ಜ್ಞಾನ ಯೋಗಾಶ್ರಮ ಇದು ತಮ್ಮ ಕೈ.
ಅಲ್ಲಿಗೆ.
ಇಡೀ ನಾಡಿನ ಸಮಸ್ತ ಬಂಧುಗಳು ಪ್ರೀತಿಯಿಂದ ಬಂದಾಗ ಅವರನ್ನ ಆದರದಿಂದ ಬರಮಾಡಿಕೊಂಡು ಆತಿಥ್ಯವನ್ನು ನೀಡಿ ನಂಬರು ನೀಚರು ಬರಿದ ಕರೆವರು ನಂಬಲರಿಯದ ಲೋಕದ ನಂಬಿದ ಹರಿಗೆ ಓಡಿ ತಮ್ಮೆಲ್ಲರಿಗೂ
ಸರ್ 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 ಗುರುಗಳ ಗುರುಗಳ ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್, ಪ್ಲೀಸ್ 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 ಪ್ಲೀಸ್, ಸ್ವಲ್ಪ ಸೈಡ್
ಶರಣರ ಶ್ರದ್ಧೆ ಇದ್ದಾಗ ಹರಳ ಮಲ್ಲಿಗೆ
ಸ್ವಲ್ಪ ಸ್ವಲ್ಪ ಸರ. ಸಿದ್ದೇಶ್ವರ ಸ್ವಾಮಿಗಳ ಫೋಟೋ ಕಾಣಿಸ್ಬೇಕ್ರಿ, ಅದ್ ಮುಂದೆ ನಿಂದ್ರಬೇಡ್ರಿ ಯಾರು.
ಕೈಲಾಸದ ಶರಣರ ಮನೆಯು ಎಲೆಮಾರೆಯ ಜನಪದರು ಹಾಗೆ ಆ ಶರಣರನ್ನ ಸಂತರನ್ನ ನೆನಪಿಸಿಕೊಳ್ಳುವುದೇ ಒಂದು ನಮಗೆ ತಿಳಿಯುತ್ತದೆ.
ಹಾಂ ಹಾಂ sir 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 please.
ಈ ಕಾರ್ಯಕ್ರಮಕ್ಕೆ ರಾಜ್ಯಪಾಲರು ಸನ್ಮಾನ್ಯ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ಅತಿಥಿಯಾಗಿ ಆಗಮಿಸಿದ್ದಾರೆ. ಹರಿಯಾಗಿ ಝರಿಯಾಗಿ ಹರಿದು ಬರ್ತಾ ಇರುವ ಭಕ್ತ ಸಮೂಹ, ಶರಣ ಬಂಧುಗಳು, ತಮ್ಮೆಲ್ಲರನ್ನ ಬಾಗಿದ ತಲೆ.